ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ವಂದೇ ಮಾತರಮಂಬಿಕಾ ಭಗವತಿ ವಾಣೀ ರಮಾ ಸೇವಿತ ಕಲ್ಯಾಣೀಂ ಕಮನೀಯಕಲ್ಪಲತಿಕಾಂ ಕಂಜಾಸನಸ್ಯ ಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭಂ ವಿದ್ಮನ್ಮನೋರಂಜಿನಿ ಶ್ರೀಚಕ್ರಾಂಕಿತರತ್ನಪೀಠನಿಲಯೇ ಶ್ರೀರಾಜರಾಜೇಶ್ವರಿ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವಿಶೇಷ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಗ್ರಹಗಳ ಗೋಚಾರದ ಆಧಾರದ ಮೇಲೆ ಯಾವ್ಯಾವ ರಾಶಿಯವರಿಗೆ ಯಾವ ರೀತಿ ಫಲಗಳಿರುತ್ತೆ ಅಂತ ಹೇಳ್ತೀವಿ. ಅದರಲ್ಲಿ ಒಂಬತ್ತು ಗ್ರಹಗಳಲ್ಲಿ ಒಂದೊಂದು ಗ್ರಹಗಳು ಒಂದಷ್ಟು ದಿನಗಳು ಒಂದೊಂದು ರಾಶಿಯಲ್ಲಿ ಇರ್ತಾರೆ. ಅದರಲ್ಲಿ ತುಂಬ ಬೇಗ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರವನ್ನು ಮಾಡುವ ಗ್ರಹ ಅಂದರೆ ಚಂದ್ರ. ಅದಾದಮೇಲೆ ಸೂರ್ಯ, ಕುಜ, ಬುಧ, ಶುಕ್ರ ಈ ಗ್ರಹಗಳೆಲ್ಲ ಒಂದು ತಿಂಗಳು, ಒಂದೂವರೆ ತಿಂಗಳು ಈ ರೀತಿ ಒಂದೊಂದು ಮನೆಯಲ್ಲಿ ಇರ್ತಾರೆ. ಆದರೆ ದೀರ್ಘಕಾಲದ ಅವಧಿಯಲ್ಲಿ ಒಂದೇ ಮನೆಯಲ್ಲಿರುವಂತಹ ಗ್ರಹಗಳು ಅಂದರೆ ಅದು ಮೊದಲನೇದಾಗಿ ಶನಿ. ಯಾಕಂದರೆ ಒಂದು ಮನೆಯಲ್ಲಿ ಸುಮಾರು ಎರಡೂವರೆ ವರ್ಷಗಳ ಕಾಲ ಇರ್ತಾನೆ ಒಂದು ಒಂದೇ ರಾಶಿಯಲ್ಲಿ. ಇನ್ನು ಗುರುಗ್ರಹ ಒಂದು ರಾಶಿಯಲ್ಲಿ ಒಂದು ವರ್ಷ ಸಂಚಾರವನ್ನು ಮಾಡ್ತಾನೆ. ಅದಾದಮೇಲೆ ರಾಹು ಕೇತುಗಳು ಒಂದು ರಾಶಿಯಲ್ಲಿ ಹದಿನೆಂಟು ತಿಂಗಳುಗಳ ಕಾಲ, ಅಂದರೆ ಒಂದೂವರೆ ವರ್ಷಗಳ ಕಾಲ ರಾಹು ಕೇತುಗಳು ಒಂದೇ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಈ ಒಂದು ನಿಟ್ಟಿನಲ್ಲಿ ಈ ವರ್ಷದಲ್ಲಿ ರಾಹು ಮತ್ತು ಕೇತು ತನ್ನ ರಾಶಿಯನ್ನು ಬದಲಾಯಿಸ್ತಾ ಇದ್ದಾರೆ, ತನ್ನ ಮನೆಯನ್ನು ಬದಲಾಯಿಸ್ತಾ ಇದ್ದಾರೆ. ಇದೇ ಮೇ ಹದಿನೆಂಟನೇ ತಾರೀಕಿಗೆ ರಾಹು ಗ್ರಹ ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಸದ್ಯಕ್ಕೀಗ ಮೀನರಾಶಿಯಲ್ಲಿ ಇದ್ದಾನೆ ರಾಹು ಗ್ರಹ. ಈ ರಾಹು ಕುಂಭರಾಶಿಗೆ ಹೋಗ್ತಾನೆ. ನೋಡಿ, ಎಲ್ಲ ಗ್ರಹಗಳು ಅವರಿರೋ ರಾಶಿಯಿಂದ ಮುಂದಿನ ಮನೆಗೆ ಹೋಗ್ತಾರೆ, ಪ್ರದಕ್ಷಿಣಾಕಾರದಲ್ಲಿ ಸುತ್ತಾರೆ. ಈಗ ಗುರು ವೃಷಭ ರಾಶಿಯಲ್ಲಿದ್ದ, ಈಗ ಮಿಥುನ ರಾಶಿಗೆ ಬಂದಿದ್ದಾನೆ. ಶನಿ ಕುಂಭರಾಶಿಯಲ್ಲಿದ್ದ, ಮೀನರಾಶಿಗೆ ಬಂದಿದ್ದಾನೆ. ಆದರೆ ರಾಹು ಕೇತುಗಳು ಮಾತ್ರ ಉಲ್ಟಾ, ಅಪ್ರದಕ್ಷಿಣಾಕಾರದಲ್ಲಿ ತಿರುಗ್ತಾರೆ. ರಾಹು ಅಂದ್ರೇ ಉಲ್ಟಾ ಅಂತ ಹೇಳ್ತೀವಿ ನಾವು. ಹಾಗಾಗಿ ರಾಹು ಮೀನರಾಶಿಯಿಂದ ಹದಿನೈದನೇ ಹದಿನೆಂಟನೇ ತಾರೀಕಿಗೆ ಕುಂಭರಾಶಿಗೆ ಬರ್ತಾ ಇದ್ದಾನೆ. ಅದರಂತೆ ರಾಹು ಚೇಂಜ್ ಆಗಿದ ತಕ್ಷಣ ಕೇತು ಚೇಂಜ್ ಆಗಲೇಬೇಕು. ಯಾಕೆಂದರೆ ಒಬ್ಬ ಮನುಷ್ಯನ ದೇಹ ಮತ್ತು ತಲೆ ಭಾಗಗಳೇ ರಾಹು ಕೇತುಗಳಾಗಿರೋದ್ರಿಂದ ಆ ರಾಹು ಎಲ್ಲಿರ್ತಾನೆ ಅದರ ಆಪೋಸಿಟಲ್ಲಿ ಕೇತು ಇರಬೇಕಾಗತ್ತೆ. ಹಾಗಾಗಿ ರಾಹು ಕುಂಭರಾಶಿಗೆ ಬರ್ತಾ ಇದ್ದಾನೆ. ಕೇತು ಗ್ರಹ ಸದ್ಯಕ್ಕೀಗ ಕನ್ಯಾ ರಾಶಿಯಲ್ಲಿದ್ದಾನೆ. ಕನ್ಯಾದಿಂದ ಸಿಂಹರಾಶಿಗೆ ಹೋಗ್ತಾ ಇದ್ದಾನೆ. ಅಲ್ಲಿಗೆ ಒಂದೂವರೆ ವರ್ಷಗಳ ಕಾಲ, ಹದಿನೆಂಟು ತಿಂಗಳ ಕಾಲ ಕುಂಭರಾಶಿಯಲ್ಲೇ ರಾಹು ಸ್ಥಿತನಾಗಿರ್ತಾನೆ, ಸಿಂಹರಾಶಿಯಲ್ಲೇ ಕೇತು ಸ್ಥಿತನಾಗಿರ್ತಾನೆ. ಈ ರೀತಿ ರಾಹು ಕೇತುಗಳು ತಾವು ಸ್ಥಿತರಾದ ರಾಶಿಯಿಂದಾಗಿ ಇತರ ರಾಶಿಗಳ ಮೇಲೆ ಅವರುಗಳ ದೃಷ್ಟಿಯಿಂದಾಗಿ ಹನ್ನೆರಡು ರಾಶಿಗಳ ಮೇಲೆ ರಾಹು ಕೇತುಗಳು ಯಾವ ರೀತಿಯ ಒಂದು ಫಲವನ್ನು ನೀಡ್ತಾರೆ, ಪಾಸಿಟಿವ್ ಫಲವನ್ನು ಕೊಡ್ತಾರೋ ನೆಗೆಟಿವ್ ಫಲವನ್ನು ಕೊಡ್ತಾರೋ, ಅಥವಾ ರಾಹು ಕೇತುಗಳಿಂದ ಉಂಟಾಗುವಂತಹ ಶುಭ ಫಲಗಳೇನು, ಅಶುಭ ಫಲಗಳೇನು, ಈ ಅಶುಭ ಫಲಗಳಿಗೆ ಯಾವ ರೀತಿಯ ಒಂದು ಪರಿಹಾರಗಳನ್ನು ಮಾಡ್ಕೋಬೇಕು ಅನ್ನುವಂತಹ ಎಲ್ಲ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ಕರ್ಕಾಟಕ ರಾಶಿಯವರಿಗೆ ರಾಹುವಿನ ಒಂದು ಬದಲಾವಣೆ, ರಾಹು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಏನು ಬದಲಾಗ್ತಾ ಇದ್ದಾನೆ, ಈ ಒಂದು ಬದಲಾವಣೆ ಯಾವ ರೀತಿಯ ಫಲವನ್ನು ಕೊಡುತ್ತೆ ಅನ್ನೋದನ್ನು ನೋಡೋಣ. ಸದ್ಯಕ್ಕೆ ಇಷ್ಟು ದಿನ ಕರ್ಕಾಟಕ ರಾಶಿಯವರಿಗೆ ರಾಹು ಭಾಗ್ಯಸ್ಥಾನದಲ್ಲಿ ಒಂಬತ್ತನೇ ಮನೆಯಲ್ಲಿ ಸ್ಥಿತನಾಗಿದ್ದ. ಭಾಗ್ಯಸ್ಥಾನದಲ್ಲಿ ಇದ್ದಂತಹ ರಾಹುವಿನಿಂದ ಯಾವುದೇ ಶುಭ ಫಲಗಳನ್ನು ನೀವು ಕಂಡಿಲ್ಲ. ಯಾಕಂದರೆ ಒಂಬತ್ತನೇ ಮನೆಯ ರಾಹು ಅದೃಷ್ಟವನ್ನು ಆಗಾಗ ಕಿತ್ಕೊಳ್ತಾ ಇರ್ತಾನೆ. ಆದರೆ ತಕ್ಕ ಮಟ್ಟಿಗೆ ಕೆಲವೊಂದು ವಿಚಾರದಲ್ಲಿ ಅನುಕೂಲಗಳನ್ನ ಮಾಡಿಕೊಡ್ತಿರ್ತಾನೆ. ಆದರೆ ಈಗ ರಾಹು ಅಷ್ಟಮಕ್ಕೆ ಬರ್ತಾ ಇದ್ದಾನೆ. ಕರ್ಕಾಟಕ ರಾಶಿಯಿಂದ ಅಷ್ಟಮ ಅಂದರೆ ಕುಂಭರಾಶಿ. ಕುಂಭರಾಶಿಯಲ್ಲಿ ಒಂದೂವರೆ ವರ್ಷಗಳ ಕಾಲ ರಾಹು ಸಂಚಾರವನ್ನು ಮಾಡ್ತಾನೆ. ಅಷ್ಟಮ ಅಂದರೆ ಏನು ಅನ್ನೋದನ್ನು ಫಸ್ಟ್ ತಿಳ್ಕೊಬೇಕು. ಯಾಕಂದರೆ ಯಾವ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ ಆ ಮನೆಯ ಒಂದು ಕಾರಕತ್ವ ಏನೇನಿದೆ ಅದನ್ನೇ ಕೊಡೋದು ಗ್ರಹ. ಅಷ್ಟಮದಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದ್ರಿಂದ ಅಷ್ಟಮ ಅಂತಂದರೆ ಆಕಸ್ಮಿಕ ಘಟನೆಗಳು, ಹಾಗೆ ಕೆಲವು ಅನಾರೋಗ್ಯ ಸಮಸ್ಯೆಗಳು, ಅಂದರೆ ಅಮ ಅನಾರೋಗ್ಯ ಸಮಸ್ಯೆಗಳು ಉಲ್ಬಣವಾಗುವಂಥದ್ದು, ಇಂಥದ್ದನ್ನೆಲ್ಲ ಸೂಚಿಸುವಂತಹ ಭಾವವಾಗಿರುತ್ತೆ. ಆಯುಷ್ಯ ಭಾವ ಅಂತ ಕೂಡ ಕರಿತೀವಿ ಅಷ್ಟಮ ಭಾವವನ್ನು. ಈ ಅಷ್ಟಮ ಭಾವದಲ್ಲಿ ರಾಹು ಸಂಚಾರ ಮಾಡೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ಈ ಒಂದೂವರೆ ವರ್ಷಗಳ ಕಾಲ ಏನಾಗುತ್ತಂದರೆ ಕೆಲವೊಂದು ಆಕಸ್ಮಿಕವಾಗಿ ಸಮಸ್ಯೆಗಳುಂಟಾಗತ್ತೆ. ಅಂದರೆ ಮನೆಯಲ್ಲಿ ಆಕಸ್ಮಿಕವಾಗಿ ತೊಂದರೆಗಳಾಗ್ಬೋದು. ತೊಂದರೆಗಳಂದರೆ ಮನೆಯಲ್ಲಿರೋರಿಗೆ ಸಡನ್ನಾಗಿ ಹುಷಾರು ತಪ್ಪೋದು, ಸಡನ್ ಖರ್ಚುಗಳು ಬರುವಂಥದ್ದು, ಈ ಥರ ನೀವು ಅಂದ್ಕೊಂಡೇ ಇರೋದಿಲ್ಲ, ನೀವು ಸೇವಿಂಗ್ಸ್ ಕೂಡ ಮಾಡ್ಕೊಂಡಿರಲ್ಲ ಅಂದ್ಕೊಳ್ಳಿ. ಯಾಕಂದರೆ ಈಗಷ್ಟೇ ಅಷ್ಟಮ ಶನಿ ಬಿಡುಗಡೆ ಮಾಡಿಕೊಂಡು ಸ್ವಲ್ಪ ಸುಧಾರಿಸ್ಕೊಳ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ರಾಹು ಬರೋದು ಏನಾಗುತ್ತೆ ಅಂದರೆ ಸಡನ್ನಾಗಿ ಮನೆಯಲ್ಲಿ ಹುಷಾರು ತಪ್ಪಿದ್ರು, ಸಡನ್ನಾಗಿ ನಿಮಗೆ ಆಸ್ಪತ್ರೆ ಖರ್ಚು ಬೇಕಾಗತ್ತೆ, ಈ ಥರದ್ದೆಲ್ಲ ಸಡನ್ನಾಗಿ ದುಡ್ಡು ನಷ್ಟ ಆಗೋದು, ಕಳ್ತನ ಆಗೋದು. ಕಳ್ತನ ಅಂತ ಯಾಕೆ ಹೇಳ್ತೀನಿ ಅಂದರೆ ಅಷ್ಟಮ ಅಂತ ಅನ್ನೋದು ಎದುರಾಳಿ ಅಂದರೆ ನಿಮ್ಮಿಂದ ಯಾರು ದುಡ್ಡು ತಗೊಳ್ತಾನೆ ಅವನಿಗೆ ಧನಸ್ಥಾನ ಆಗಿರುತ್ತೆ. ಅಂದರೆ ಮೋಸದಿಂದ ದುಡ್ಡನ್ನು ಅವನು ಪಡ್ಕೊಳ್ತಾನೆ. ಮೋಸದಿಂದ ದುಡ್ಡು ಪಡ್ಕೊಳ್ಳೋದಂದರೆ ಒಂದು ಕಳ್ತನ ಮಾಡಬೇಕು, ಇಲ್ಲ ನಂಬಿಸಿ ದುಡ್ಡನ್ನು ನಿಮ್ಮ ಹತ್ರ ಕಿತ್ಕೋಬೇಕು, ಮೋಸ. ಆ ಥರ ಯಾವುದೋ ಒಂದು ಯಾರೋ ಒಬ್ಬರನ್ನ ನಂಬಿ ದುಡ್ಡಿನ ವಿಷಯದಲ್ಲಿ ಮೋಸ ಆಗುವ ಸಾಧ್ಯತೆ ಇರುತ್ತೆ. ಇದು ಈ ಒಂದೂವರೆ ವರ್ಷ ಪೂರ್ತಿ ಆಗತ್ತೆ ಅಂತಲ್ಲ, ಈ ಒಂದೂವರೆ ವರ್ಷದಲ್ಲಿ ಯಾವಾಗೋ ಒಂದು ಸಲ ಆಗಬಹುದು. ಬಟ್ ಏನಂದರೆ ದೊಡ್ಡ ಅಮೌಂಟು ನೀವು ಲಾಸ್ ಮಾಡಿಕೊಂಡ್ರಿ ಅಂದರೆ ಒಂದು ಸಲ ಆದರೆ ಸಾಕಲ್ವಾ, ಸುಧಾರಿಸ್ಕೊಳ್ಳೋಕೆ ಎಷ್ಟೋ ದಿನಗಳು ಬೇಕು. ಈಗಷ್ಟೇ ಅಷ್ಟಮ ಶನಿಯಿಂದ ಸ್ವಲ್ಪ ಸುಧಾರಿಸ್ಕೊಳ್ತಾ ಇದ್ದೀರಾ. ಈ ಮಧ್ಯದಲ್ಲಿ ರಾಹು ಇನ್ನೊಂಥರ ಸಮಸ್ಯೆನ ಕೊಡ್ತಾನೆ. ಇನ್ನು ಅಷ್ಟಮ ಅಷ್ಟಮದಲ್ಲಿರತಕ್ಕಂಥ ರಾಹುವಿನಿಂದಾಗಿ ಆರೋಗ್ಯದಲ್ಲಿ ನಿಮಗೂ ಕೂಡ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಈಗಾಗಲೇ ನಿಮಗೆ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳಿದ್ದರೆ, ಉದಾಹರಣೆಗೆ ನಿಮಗೆ ಬೆನ್ನು ನೋವಿನ ಸಮಸ್ಯೆ ಇತ್ತು, ಕಾಲು ನೋವಿನ ಸಮಸ್ಯೆ ಇತ್ತು, ಅಥವಾ ಶುಗರ್ ಇದೆ, ಬಿ ಪಿ ಇದೆ, ಈ ಥರದ್ದು, ಮತ್ತು ಚರ್ಮ ಅಲರ್ಜಿ ಸಮಸ್ಯೆಗಳು, ಈ ಥರ ಏನೇ ಇದ್ದರೂ ಕೂಡ ಅದು ಜಾಸ್ತಿ ಆಗುವಂಥದ್ದಾಗತ್ತೆ. ಯಾಕೆಂದರೆ ಆರನೇ ಮನೆಯನ್ನು ರೋಗಸ್ಥಾನ ಅಂತೀವಿ, ಅಷ್ಟಮವನ್ನು ರೋಗದ ತೀವ್ರತೆ ಜಾಸ್ತಿ ಆಗುವಂಥದ್ದು ಅಂತ ತೋರಿಸುತ್ತೆ. ಈ ಅಷ್ಟಮದಲ್ಲಿ ರಾಹು ಇರೋದ್ರಿಂದ ಏನು ಹೆಲ್ತ್ ಇಶ್ಯೂ ಇರುತ್ತೆ ಅದನ್ನು ಜಾಸ್ತಿ ಮಾಡ್ತಾನೆ. ಇನ್ನು ಆ ರಾಹು ದೃಷ್ಟಿ ಕುಟುಂಬದ ಮೇಲಿರುತ್ತೆ ನೇರವಾಗಿ. ಎರಡನೇ ಮನೆಯಲ್ಲಿ ಆಲ್ರೆಡಿ ಕೇತು ಬಂದಿದ್ದಾನೆ, ಬಂದಿರ್ತಾನೆ. ಈಗ ಮೇ ಹದಿನೆಂಟನೇ ತಾರೀಕಿಗೆ ಕೇತು ಸಿಂಹರಾಶಿಲಿ ಇರ್ತಾನೆ, ಎರಡನೇ ಮನೆ. ಆ ಕೇತುವಿನ ಮೇಲೆ ರಾಹು ದೃಷ್ಟಿ, ಸಿಂಹರಾಶಿಯ ಮೇಲೆ ರಾಹು ದೃಷ್ಟಿ. ಕೇತು ಏನು ಮಾಡ್ತಾನೆ ಅಂತಂದರೆ ಉತ್ಪತ್ತಿ ಆದಾಯವನ್ನು ಕಡಿಮೆ ಮಾಡ್ತಾನೆ. ಬರಬೇಕಾಗಿರೋ ದುಡ್ಡು ಬರಲ್ಲ, ಕೊಡ್ತೀನಿ ಕೊಡ್ತೀನಿ ಅಂತಾರೆ, ಕೊಡಲ್ಲ. ಬೇರೆಯವ್ರಿಗೆ ದುಡ್ಡು ಕೊಟ್ಟಿರ್ತೀರ, ಅವ್ರು ವಾಪಸ್ ಕೊಡ್ತೀನಿ ಅಂತಾರೆ, ಬಟ್ ಅವ್ರಿಗೆ ಏನೋ ಸಮಸ್ಯೆ ಇರುತ್ತೆ, ಹಾಗಾಗಿ ನಿಮಗೆ ದುಡ್ಡು ಬರ್ತಾ ಇರಲ್ಲ. ಈ ಮಧ್ಯದಲ್ಲಿ ರಾಹು ಎರಡನೇ ಮನೆ ನೋಡೋದ್ರಿಂದ ಸಡನ್ ಖರ್ಚುಗಳು, ನಿಮ್ಮ ಹತ್ರ ಇರೋ ಹಣನ ನೀವು ಖರ್ಚು ಮಾಡೋ ಥರ ಮಾಡುತ್ತೆ, ನಿಮ್ಮ ಹತ್ರ ಇರೋ ದುಡ್ಡು ಸ್ವಲ್ಪ ನಷ್ಟ ಆಗೋ ಥರ ಮಾಡುತ್ತೆ. ಎಲ್ಲೋ ಹೊರಗಡೆ ಹೋಗುವಂಥದ್ದು, ಆವಾಗ ದುಡ್ಡು ಕಳ್ಕೊಳ್ಳೋದು, ಮೊಬೈಲ್ ಕಳ್ಕೊಳ್ಳೋದು, ಒಡವೆ ಕಳ್ಕೊಳ್ಳೋದು, ನಷ್ಟ ಯಾವುದೋ ಒಂದು ರೂಪದಲ್ಲಿ ಆಗಬೇಕಲ್ಲ. ಮನೆಯಲ್ಲೇ ಎಲ್ಲೋ ಒಂದು ಕಡೆ ವಸ್ತು ಇಟ್ಟಿರ್ತೀರ, ಯಾರೋ ಬಂದರು ತ ಸಡನ್ನಾಗಿ ಎಸ್ಕೇಪ್ ಆಗಿ ಎಸ್ಕೇಪ್ ಆಗೋಯ್ತದು, ಅಂದರೆ ತೊಗೊಂಡು ಹೊಟ್ಟೋಗ್ಬಿಟ್ರು, ಈ ಥರದ್ದೆಲ್ಲ ಆಗತ್ತೆ. ಎಚ್ಚರಿಕೆ. ದುಡ್ಡಿನ ವಿಷಯ ಅಂತ ಬಂದಾಗ, ಈ ಥರ ಬೆಲೆ ಬಾಳುವಂಥ ವಸ್ತುಗಳಂತ ಬಂದಾಗ ಜೋಪಾನ ಮಾಡೋದು, ಇದನ್ನು ಗಮನ ಕೊಡಿ. ಯಾಕೆಂದರೆ ಅಷ್ಟಮದಲ್ಲಿರೋ ರಾಹು ಈ ಥರದ್ದೆಲ್ಲ ಮಾಡ್ತಾನೆ. ಹಾಗೆ ಮಾತಾಮಹ ಪಿತಾಮಹ ಅಂದರೆ ತಂದೆ ತಂದೆಯ ತಂದೆ ತಾಯಿ, ತಾಯಿಯ ತಾಯಿ, ತಾಯಿ ತಂದೆ ತಾಯಿ ಅಂದರೆ ಅಜ್ಜಿ ತಾತ ಅಂತ ಹೇಳ್ತೀವಿ. ಈ ಅಜ್ಜಿ ತಾತನ ವಿಷಯದಲ್ಲಿ ಸ್ವಲ್ಪ ಶಾಕಿಂಗ್ ನ್ಯೂಸ್ಗಳು ಬರ್ಬೋದು. ಎಷ್ಟೋ ಜನಕ್ಕೆ ಅಜ್ಜಿ ತಾತ ಇರಲ್ಲ, ಇದ್ದವರಿಗೆ ಹೇಳ್ತಾ ಇರೋದು. ಈ ಅಜ್ಜಿ ತಾತನಿಗೆ ಏನಾದರೂ, ಅಜ್ಜಿ ಅಥವಾ ತಾತನಿಗೆ ಏನಾದರೂ ಹೆಲ್ತ್ ಇಶ್ಯೂ ಆಗುವಂಥದ್ದು, ಏನೋ ತೊಂದರೆ ಆಗುವಂಥದ್ದು, ಈ ಥರ ತಾತನ ಆಸ್ತಿ ವಿಚಾರದಲ್ಲಿ ಏನೋ ಸಡನ್ನಾಗಿ ಪ್ರಾಬ್ಲಮ್ ಆಯಿತು, ನಿಮ್ಮ ತಾತನ ಕಡೆಯಿಂದ ನಿಮ್ಗೆ ಏನೋ ಒಂದು ಆಸ್ತಿ ಬಂದಿತ್ತು, ಆ ವಿಚಾರದಲ್ಲಿ ಏನೋ ಒಂದು ತಗಾದೆ, ಇನ್ನೇನೋ ಒಂದು ಲಿಟಿಗೇಷನ್ ಸಡನ್ನಾಗಿ ಬಂತು, ಈ ಥರದ್ದೆಲ್ಲ ಆಗತ್ತೆ. ಬಟ್ ಏನು ಗೊತ್ತಾ, ಏನೇ ಆದರೂ ಕೂಡ ಕೊನೆಯಲ್ಲಿ ಅದನ್ನು ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಿರ್ತೀರ ನೀವು. ಅದು ಪೂರ್ತಿ ಹಾಗೇ ಇರಲ್ಲ. ಅವಾಗ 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 ನಿಮಗೆ ಸಡನ್ನಾಗಿ ಸಡನ್ನಾಗಿ ಈ ಥರ ಶಾಕ್ ಕೊಟ್ಟು ಕೊಟ್ಟು ಟೆನ್ಷನ್ ಕೊಡ್ತಾನೆ ರಾಹುಗ್ರಹ. ಆದರೆ ದುಡ್ಡು ನಷ್ಟ ಆಗೋದು, ಕಳ್ತನ ಈ ಥರದ್ದೆಲ್ಲ ಏನು ಹೇಳಿದೆ ಅದು ಮಾತ್ರ ತುಂಬ ಹುಷಾರಾಗಿರಬೇಕು. ಅದು ಯಾವ ಮಟ್ಟದಲ್ಲಿ ಬೇಕಾದರೂ ಹೋಗ್ಬೋದು, ನಿಮ್ಮ ನಿಮ್ಮ ಜಾತಕದ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದು ಅಲ್ಲದೆ ಈಗ ಈ ಒಂದು ತಿಂಗಳು, ಈ ಒಂದು ಒಂದೂವರೆ ತಿಂಗಳು ಕುಜಾನು ಕೂತ್ಕೊಂಡ್ಬಿಟ್ಟಿರ್ತಾನೆ ಸಿಂಹರಾಶಿಯಲ್ಲಿ. ಕುಜ ಕೇತು ಕೂತ್ಕೊಂಡು ಆ ಕುಜನನ್ನು ರಾಹು ನೋಡ್ತಾ ಇರ್ತಾನೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ರಾತ್ರಿ ಸಮಯದಲ್ಲಿ ಪ್ರಯಾಣ ಮಾಡಬೇಡಿ. ಯಾಕಂದರೆ ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆಯಾದ ತುಲಾರಾಶಿ ಮೇಲೆ ರಾಹುವಿನ ದೃಷ್ಟಿ ಇರುತ್ತೆ. ಆ ರಾಹು ರಾತ್ರಿ ಹೊತ್ತು ಆ್ಯಕ್ಟಿವ್ ಆಗಿಬಿಡ್ತಾನೆ. ಯಾಕೆಂದರೆ ರಾಹು ಅನ್ನೋನು ರಾಕ್ಷಸ. ರಾಕ್ಷಸರಿಗೆ ರಾತ್ರಿ ಹೊತ್ತು ಬಲ ಜಾಸ್ತಿ, ದೇವತೆಗಳಿಗೆ ಹಗಲಿನಲ್ಲಿ ಬಲ ಜಾಸ್ತಿ. ಇವನು ರಾಕ್ಷಸ ರಾಜ ಆಗಿರುವ ಕಾರಣ ರಾತ್ರಿಯ ಹೊತ್ತು ರಾಹು ತುಂಬ ಪವರ್ಫುಲ್. ಅದರಲ್ಲೂ ಅಮಾವಾಸ್ಯೆ ಇನ್ನೂ ಪವರ್ಫುಲ್. ಅಮಾವಾಸ್ಯೆಗೆ ಕಾರಕನೇ ರಾಹು. ಹುಣ್ಣಿಮೆಗೆ ಚಂದ್ರಕಾರಕ, ಅಮಾವಾಸ್ಯೆಗೆ ರಾಹು ಕಾರಕ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಒಂದೂವರೆ ವರ್ಷದಲ್ಲಿ ನೀವು ಕೆಲವೊಂದು ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ಏನಂದರೆ, ಅಮಾವಾಸ್ಯೆಗಳಲ್ಲಿ ಪ್ರಯಾಣ ಮಾಡಬೇಡಿ, ರಾತ್ರಿ ಹೊತ್ತು ಪ್ರಯಾಣ ಮಾಡಬೇಡಿ. ಅಂದರೆ ನೆಗೆಟಿವ್ ಎನರ್ಜಿ ಎಫೆಕ್ಟು, ಎಲ್ಲೋ ಏನೋ ಮಾಡಿಸಿ ಹಾಕಿರ್ತಾರೆ, ಗೊತ್ತಿಲ್ಲದೆ ಡಾ ದಾಟ್ಬಿಡ್ತೀರಾ, ಅದ್ರ ಪ್ರಾಬ್ಲಮ್, ದೃಷ್ಟಿದೋಷ, ಮಾಟ ಮಂತ್ರ, ಈ ನೆಗೆಟಿವ್ ಅಂದರೆ ಏನು ಕೆಲವೊಂದೆಲ್ಲ ಪ್ರೇತಾತ್ಮಗಳ ಸಂಚಾರ ಇರುತ್ತೆ, ಇದರದ್ದೆಲ್ಲ ಎಫೆಕ್ಟು, ಅವುಗಳು ನಿಮ್ಮ ನೋಡಿ ಅಟ್ರ್ಯಾಕ್ಟ್ ಆಗುವಂಥದ್ದು. ಕೆಲವು ಪ್ರೇತಾತ್ಮಗಳು ಅಂದರೆ ಈ ಥರದ್ದೆಲ್ಲ ಆಗುತ್ತೆ, ಇದಾಗಲ್ಲ ಅಂತಲ್ಲ, ಎಲ್ರಿಗೂ ಆಗಲ್ಲ. ಆದರೆ ನಿಮ್ಮ ಹೋರಾ ಶಕ್ತಿ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್. ಯಾರು ಯಾವಾಗಲೂ ದೇವರ ಸ್ಮರಣೆ ಮಾಡ್ತಿರ್ತಾರೆ, ಯಾರ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ಚೆನ್ನಾಗಿ ಆಗ್ತಾ ಇರುತ್ತೆ, ಯಾರ ಜಾತಕದಲ್ಲಿ ಆತ್ಮಕಾರಕ ರವಿ, ಶನಿ, ನೋಡಿ ಶನಿ ಕೂಡ ಸ್ಟ್ರಾಂಗ್ ಆಗಿದ್ದರೆ ಏನು ನೆಗೆಟಿವ್ ತಟ್ಟೋದಿಲ್ಲ ತಿಳ್ಕೊಳ್ಳಿ. ಬರೀ ರವಿ ಮಾತ್ರ ಅಲ್ಲ, ರವಿ ಆತ್ಮಕಾರಕ. ಶನಿ ಏನು ಗೊತ್ತಾ, ಎಂಥ ನೆಗೆಟಿವ್ ಎನರ್ಜಿನೂ ಕೂಡ ಹೆದರಿಸುವಂತಹ ಶಕ್ತಿಯನ್ನು ಹೊಂದಿರ್ತಾನೆ. ಅಷ್ಟೇ ಅಲ್ಲ, ಯಾರ ಜಾತಕದಲ್ಲಿ ರಾಹು ತುಂಬ ಪವರ್ಫುಲ್ ಇರ್ತಾನೆ ಅವ್ರಿಗೆ ಯಾವ ನೆಗೆಟಿವ್ ತಟ್ಟಲ್ಲ, ಅವ್ರಿಗೆ ದೃಷ್ಟಿ ಕೂಡ ಆಗೋದಿಲ್ಲ. ಹೆಂಗೆ ತಿಳ್ಕೊಳ್ಳೋದು ರಾಹು ಪವರ್ಫುಲ್ ಅಂತ? ರಾಹು ಸ್ವ ನಕ್ಷತ್ರದಲ್ಲಿದ್ದರೆ, ಶನಿ ಉಚ್ಚ ಕ್ಷೇತ್ರದಲ್ಲಿದ್ದರೆ, ರವಿ ಉಚ್ಚ ಕ್ಷೇತ್ರದಲ್ಲಿದ್ದರೆ ಅವರಿಗೆ ಬೇರೆಯವ್ರ ದೃಷ್ಟಿ ಬೇಗ ತಟ್ಟೋದಿಲ್ಲ. ಹಾಗೆ ಈ ನಾವು ಹೇಳ್ತೀವಲ್ಲ, ಪ್ರೇತಾತ್ಮಗಳ ಕಾಟ ಅಥವಾ ಎಲ್ಲೋ ಹೋಗಿ ಬಂದ ತಕ್ಷಣ ಏನೋ ಪ್ರಾಬ್ಲಮ್ ಆಗೋದು, ದೃಷ್ಟಿ ಆಗೋದು, ಮತ್ತು ಮಾಟ ಮಂತ್ರ ಈ ಥರದ್ದೆಲ್ಲ ಏನೂ ಅವ್ರಿಗೆ ತಟ್ಟೋದಿಲ್ಲ. ಅದು ನಿಮ್ಮ ಜಾತಕ ನೋಡಿದಾಗ ಗೊತ್ತಾಗುತ್ತೆ, ನಿಮ್ಗೆ ಗೊತ್ತಿರಲ್ಲ. ಅದಕ್ಕೆ ನಾನು ಗೋಚಾರ ಫಲದಲ್ಲಿ ಹೇಳ್ತಾ ಇರೋದಂದರೆ, ಈ ವಿಚಾರದಲ್ಲಿ ಪ್ರಯಾಣದ ವಿಚಾರ ಅಂತ ಬಂದಾಗ ರಾತ್ರಿ ಹೊತ್ತು ಪ್ರಯಾಣ ಮಾಡೋದು ಅಷ್ಟು ಸೂಕ್ತ ಅಲ್ಲ. ಅಷ್ಟಮಸ್ಥ ರಾಹುವಿನಿಂದ ಯಾವುದೇ ಶುಭವನ್ನು ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವನೇನಿದ್ರೂ ಅಶುಭ ಫಲನೇ ಕೊಡೋದು. ಅಷ್ಟಮ ಅಂತಂದ್ರೇ ಕಷ್ಟ. ಹಾಗಾಗಿ ರಾತ್ರಿ ಪ್ರಯಾಣ ಅಮಾವಾಸ್ಯೆ ದಿನಗಳಲ್ಲಿ ರಾತ್ರಿನೂ ಬೇಡ, ಹಗಲು ಬೇಡ ಪ್ರಯಾಣ. ಯಾಕಂದರೆ ಇಡೀ ಅಮಾವಾಸ್ಯೆ ಪೂರ್ತಿ ದಿನ ರಾಹು ತುಂಬ ಪವರ್ಫುಲ್ ಆಗಿರ್ತಾನೆ.
ಹಾಗಾಗಿ ಈ ವಿಚಾರಗಳಲ್ಲಿ ಹೆಚ್ಚು ಗಮನ ಹರಿಸಿ. ಪ್ರಾಪರ್ಟಿ ತಗೊಳ್ಳೋದು, ಮನೆ ತಗೊಳ್ಳೋದು, ಸೈಟ್ ತಗೊಳ್ಳೋದು, ವಾಹನ ತಗೊಳ್ಳೋದು, ಇದು ಯಾವುದು ಇನ್ನು ಒಂದೂವರೆ ವರ್ಷ ಬೇಡ. ಕಾರಣ ಏನಂದರೆ, ಒಂದು ಕಡೆ ಹನ್ನೆರಡನೇ ಮನೆಯಲ್ಲಿ ಗುರು ಇರ್ತಾನೆ. ಅವನೇನು ಮಾಡ್ತಾನೆ ಅಂದರೆ ಇರೋ ದುಡ್ಡನ್ನು ತಗೋ ಆ ಥರದ್ದೇನಾದರೂ ಇನ್ವೆಸ್ಟ್ ಮಾಡಿಸೋದಕ್ಕೆ ಆಸಕ್ತಿ ಕೊಡ್ತಾನೆ. ಆದರೆ ನಾಲ್ಕನೇ ಮನೆಗೆ ರಾಹು ದೃಷ್ಟಿ ಇರೋದ್ರಿಂದ ಎಲ್ಲೋ ಒಂದು ಕಡೆ ನೀವು ತಗೊಳ್ಳೋಂತಹ ಪ್ರಾಪರ್ಟಿ ನಿಮಗೆ ಪ್ರಾಬ್ಲಮ್ ಆಗ್ಬೋದು. ಒಂದು ಲಿಟಿಗೇಷನ್ ಪ್ರಾಪರ್ಟಿನ ತೊಗೊಂಬಿಡೋದು, ಅಥವಾ ಜಾಗ ಚೆನ್ನಾಗಿಲ್ಲ, ಆ ಜಾಗದಲ್ಲಿ ಏನೋ ತೊಂದರೆ ಇದೆ ಅಂಥ ಜಾಗವನ್ನು ತಗೊಳ್ಳೋದು. ಮನೆ ತಗೊಳ್ತೀರಾ, ಆ ಮನೆ ವಾಸ್ತು ಇರೋದಿಲ್ಲ, ಆ ಮನೆ ತಗೊಂಡ್ಮೇಲೆ ಅಲ್ಲಿ ತುಂಬ ಸಮಸ್ಯೆಗಳಾಯಿತು, ಈ ಥರದ್ದೆಲ್ಲ ಆಗುತ್ತೆ. ಇನ್ನು ಪ್ರಾಪರ್ಟಿ ವಿಚಾರದಲ್ಲಿ ಮೋಸನೂ ಆಗ್ಬೋದು. ನಿಮ್ಮ ಹತ್ರ ಸ್ವಲ್ಪ ಅಡ್ವಾನ್ಸ್ ಈಸ್ಕೊಂಡು ಕೊನೆಗೆ ನಿಮಗೆ ಅದನ್ನು ಅಡ್ವಾನ್ಸು ಕೊಡದೆ, ಮನೆ ರಿಜಿಸ್ಟ್ರು ಮಾಡಿಕೊಡದೆ ನಿಮ್ಮನ್ನು ಆಟ ಆಡಿಸೋದು, ಸತಾಯಿಸೋದು, ಇಂಥದ್ದೆಲ್ಲ ನಾವು ಪ್ರತಿನಿತ್ಯ ಹೊರಗಡೆ ಪ್ರಪಂಚದಲ್ಲಿ ನೋಡ್ತಾ ಇದ್ದೀವಲ್ವ. ಈ ಥರದ್ದೆಲ್ಲ ರಾಹು ಅಂದರೆ ಮೋಸ. ಎರಡನೇ ಮನೆ ನೋಡ್ತಿದ್ದೇನೆಂದರೆ ದುಡ್ಡಿನ ವಿಷಯದಲ್ಲಿ ಯಾರಾದರೂ ಮೋಸ ಮಾಡೋಕ್ಕಾಯ್ತಾ ಇರ್ತಾರೆ. ಹಾಗಾಗಿ ಈ ವಿಚಾರದಲ್ಲಿ ಯಾವುದೇ ನಿರ್ಧಾರ ಬೇಡ. ಗುರುಗ್ರಹ ನಿಮ್ಮ ರಾಶಿಗೆ ಬಂದ ಮೇಲೆ ಇದರ ಬಗ್ಗೆ ಯೋಚನೆ ಮಾಡಿ, ತುಂಬ ಒಳ್ಳೆಯದು. ಇನ್ನು ರಾಹು ಅಷ್ಟಮದಲ್ಲಿ ಕೂತ್ಕೊಂಡು ಎರಡನೇ ಮನೆ ನೋಡ್ತಾ ಇರೋದ್ರಿಂದ ಮಾತು, ಮಾತಿನಿಂದ ಕಷ್ಟಗಳು, ಮಾತಿನಿಂದ ಕೆಲವರನ್ನು ದೂರ ಮಾಡ್ಕೊಳ್ತೀರಾ. ಅಂದರೆ ನೀವು ಎಷ್ಟು ಬುದ್ಧಿವಂತರಾದರೂ ಕೂಡ ಏನು ಮಾತಾಡಬೇಕು, ಹೇಗೆ ಮಾತಾಡಬೇಕು, ಯಾವ ಟೈಮಲ್ಲಿ ಏನು ಮಾತಾಡಬೇಕು, ಇದರ ಅರಿವನ್ನು ಹಾಗೆ ಬ್ಲ್ಯಾಂಕ್ ಮಾಡಿಬಿಡ್ತಾನೆ ರಾಹು. ಗುರು ಬೇರೆ ಹನ್ನೆರಡನೇ ಮನೇಲಿರ್ತಾನೆ, ಅರಿವು ಕೊಡೋನು ಗುರುಗ್ರಹ. ಗುರು ಮೊದಲೇ ವೀಕ್ ಆಗಿದ್ದಾನೆ, ಈ ಕಡೆ ರಾಹು ಬೇರೆ ಎರಡನೇ ಮನೆ ವಾಕ್ಸ್ಥಾನ ನೋಡ್ತಾ ಇರ್ತಾನೆ, ಮಾತಾಡಿಸ್ತಾನೆ ಇರ್ತಾನೆ, ಎಲುಬಿಲ್ಲದ ನಾಲಿಗೆ, ಗೊತ್ತೇ ಆಗೋದಿಲ್ಲ ನೀವೇನು ಮಾತಾಡಿದ್ರಿ ಅಂತ. ಇದರಿಂದಾಗಿ ಕೆಲವು ಸಂಬಂಧಗಳನ್ನು ದೂರ ಮಾಡ್ಕೊಳ್ತೀರಾ. ಕುಟುಂಬ ನೋಡಿ, ಕುಟುಂಬ ಸ್ಥಾನದಲ್ಲಿ ಕೇತು ಬಂದಿದ್ದಾನೆ, ಕುಟುಂಬದಲ್ಲಿ ಎಲ್ಲರನ್ನ ದೂರ ಮಾಡ್ತಾನೆ. ಶನಿ ಮತ್ತು ಕೇತು ಸಂಬಂಧಗಳನ್ನು ದೂರ ಮಾಡಿ ಒಂಟಿ ಮಾಡೋದ್ರಲ್ಲಿ ಫಸ್ಟು ಅವೆರಡು ಗ್ರಹಗಳು. ಹಾಗಾಗಿ ಸ್ವಲ್ಪ ಆ ಮಾತಿನ ವಿಚಾರದಲ್ಲಿ ಜಾಗ್ರತೆ. ಇನ್ನು ದುಡ್ಡು ಬೇರೆಯವ್ರಿಗೆ ಕೊಡೋದು, ಸಾಲ ಕೊಡೋದು, ಹೊಸ ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡೋದು, ಇದ್ಯಾವುದು ಬೇಡ. ವಾಕ್ಸ್ಥಾನದ ಎರಡನೇ ಮನೆಯಲ್ಲಿ ಕೇತು ಗ್ರಹ ಇರೋದ್ರಿಂದ ಈ ಥರದ್ದು ಯಾವುದೇ ವಿಚಾರಗಳಿಗೂ ಈ ಒಂದೂವರೆ ವರ್ಷ ಕೈ ಹಾಕಬೇಡಿ. ರಾಹು ದೃಷ್ಟಿ ಹನ್ನೆರಡನೇ ಮನೆಯಲ್ಲಿರೋದ್ರಿಂದ ವಿದೇಶ ಪ್ರಯಾಣ ಮಾಡುವಂತಹ ಯೋಗ ಕೆಲವರಿಗೆ ಬರುತ್ತೆ. ಕರ್ಕಾಟಕ ರಾಶಿಯವರಿಗೆ ಅಂದರೆ ವಿದೇಶಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿರೋರಿಗೆ ಅವಕಾಶ ಸಿಗುತ್ತೆ. ಖಂಡಿತ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಇನ್ನು ರಾಹುವಿನ ದೃಷ್ಟಿ ನಾಲ್ಕನೇ ಮನೆಯಲ್ಲಿರೋದ್ರಿಂದ ನಿಮ್ಮ ಮನೆಯಲ್ಲಿ ಮಾತೃ ಅಥವಾ ಮಾತೃ ಸಮಾನವಾದವರು ಅವರಿಗೆ ಅವರ ವಿಚಾರದಲ್ಲಿ ಏನಾದರೂ ತೊಂದರೆಗಳಾಗುವ ಸಾಧ್ಯತೆ, ಅವರ ಆರೋಗ್ಯದಲ್ಲಿ ಏನಾದರೂ ತೊಂದರೆಗಳಾಗ್ಬೋದು, ಅಥವಾ ಅವರು ಯಾವುದೋ ಒಂದು ದುಃಖಕ್ಕೆ ಸಿಕ್ಕಾಕೊಳ್ಬೋದು, ದುಃಖದ ವಿಚಾರಗಳು, ಅಥವಾ ಅವರು ಅವ್ರಿಗಾಗಬೇಕಾಗಿರೋ ಕೆಲವು ಕೆಲಸಗಳು ಆಗದೆ ಹೋಗ್ಬೋದು. ಏನೋ ಒಂದು ಒಟ್ಟಿನಲ್ಲಿ ತಾಯಿಯ ವಿಚಾರದಲ್ಲಿ, ಆಸ್ತಿಯ ವಿಚಾರದಲ್ಲಿ ಕೆಲವೊಂದು ಸಮಸ್ಯೆಗಳು ಕರ್ಕಾಟಕ ರಾಶಿಯವರಿಗೆ ಶುರುವಾಗುತ್ತೆ.
ಇದು ರಾಹು ಕೊಡ್ತಾ ಇರುವಂತಹ ನೆಗೆಟಿವ್ ಫಲಗಳು. ಇನ್ನು ಕೇತುವಿನಿಂದನೂ ಕೂಡ ನೀವೇನು ಎಕ್ಸ್ಪೆಕ್ಟ್ ಮಾಡೋಕ್ಕಲ್ಲ. ಕೇತು ಎರಡನೇ ಮನೇಲಿದ್ದಾನೆಂದರೆ ಮೊದಲು ಅವ್ನು ಕೊಡೋದೇ ಫೈನಾನ್ಷಿಯಲ್ ಪ್ರಾಬ್ಲಮ್, ಹಣಕಾಸಿನ ಸಮಸ್ಯೆಗಳು. ಹಾಗಾಗಿ ಈ ರಾಹು ಮತ್ತು ಕೇತು ಈ ಎರಡೂ ಗ್ರಹಗಳಿಗೂ ಪರಿಹಾರವನ್ನು ಮಾಡಬೇಕು. ಇನ್ನು ರಾಹುವಿನ ದೃಷ್ಟಿ ಪಂಚಮವಾದಂತಹ ಈ ವೃಶ್ಚಿಕ ರಾಶಿಯ ಮೇಲೆ ಇಲ್ಲ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಏನೂ ತೊಂದರೆಗಳನ್ನ ಕೊಡ್ತಾ ಇಲ್ಲ ರಾಹು ಗ್ರಹ. ಇನ್ನು ಉದ್ಯೋಗ ಅಂತ ಬಂದಾಗ, ವ್ಯಾಪಾರ ವ್ಯವಹಾರಗಳು ಅಂತ ಬಂದಾಗ, ಸ್ವಂತ ಬಿಸ್ನೆಸ್ ಮಾಡುವಂಥವ್ರಿಗೆ ಚೆನ್ನಾಗಿ ಇನ್ನೇನು ಲಾಭ ಬಂದ್ಬಿಡುತ್ತೆ ಅನ್ನೋ ಟೈಮಲ್ಲಿ ಕೊನೆ ಮೂಮೆಂಟಲ್ಲಿ ಅದು ಬರಲ್ಲ. ಅಂದರೆ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀರ, ಬಟ್ ಆ ಎಕ್ಸ್ಪೆಕ್ಟೇಷನಿಗೆ ಬರಲಿಲ್ಲ, ಇಷ್ಟೇನಾ ನನಗಾಗಿದ್ದ ಅನುಕೂಲ ಅನ್ನೋ ಥರ ಆಗ್ಬಿಡುತ್ತೆ. ಈ ರಾಹು ಏನು ಮಾಡ್ತಾನೆ ಅಂದರೆ ಆ ಅದೃಷ್ಟನ ಕಟ್ ಮಾಡ್ತಾನೆ. ಇನ್ನು ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂಥವ್ರಿಗೆ ಕೆಲಸದಲ್ಲಿ ತೊಂದರೆ ಅಂತ ಏನಿರೋದಿಲ್ಲ. ಆದರೆ ಆರನೇ ಮನೆಯಿಂದ ಮೂರನೇ ಮನೆ ಅಂದರೆ ಅಷ್ಟಮದಲ್ಲಿ ರಾಹು ಇರೋದ್ರಿಂದ ಕೆಲಸ ಮಾಡೋ ಸ್ಥಳದಲ್ಲಿ ನಿಮ್ಮ ಕೆಲವು ಸಹೋದ್ಯೋಗಿಗಳಿಂದ ಕೆಲವರು ಇರ್ತಾರೆ, ತುಂಬ ಚೆನ್ನಾಗಿತ್ಕೊಂಡು ನಿಮ್ಮ ಬಗ್ಗೆ ತಿಳ್ಕೊಂಡು ನಿಮ್ಮ ಬಗ್ಗೆ ಊಹಾಪೋಹಗಳನ್ನು, ಊಹಾಪೋಹಗಳಿಗೆ ಕಾರಕನೇ ರಾಹು, ಊಹಾಪೋಹಗಳನ್ನು ಸೃಷ್ಟಿ ಮಾಡುವಂಥದ್ದು ಇದೆಲ್ಲ ಮಾಡ್ತಾರೆ ನೀವು ಕೆಲಸ ಮಾಡೋ ಸ್ಥಳದಲ್ಲಿ. ಅದನ್ನೆಲ್ಲ ಇಗ್ನೋರ್ ಮಾಡಿ ಅಷ್ಟೇ, ಇನ್ನೇನು ಬೇಡ, ಇಗ್ನೋರ್ ಮಾಡ್ತಾ ಹೋಗಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ಈ ಥರದ್ದು ಅಷ್ಟೇ. ಆದರೆ ಕೆಲಸಕ್ಕೆಲ್ಲ ತೊಂದರೆ ಆಗೋದಿಲ್ಲ. ಸರ್ಕಾರಿ ಉದ್ಯೋಗ ಆಗಿರಲಿ ಅಥವಾ ಪ್ರೈವೇಟ್ ಜಾಬಲ್ಲಿರಲಿ ಉದ್ಯೋಗಕ್ಕೆ ತೊಂದರೆ ಕೊಡಲ್ಲ. ಬಟ್ ಅಲ್ಲಿ ಉದ್ಯೋಗದ ಸ್ಥಳದಲ್ಲಿ ಏನೋ ಒಂಥರ ನೆಗೆಟಿವ್ ನಿಮಗೆ, ಒಬ್ಬರ ಸ್ವಭಾವನೂ ಚೆನ್ನಾಗಿಲ್ಲ, ಯಾಕೆ ಹೀಗಾಡ್ತಾರೆ ಜನ, ಒಂಥರ ನಿಮಗೆ ಆ ಜನಗಳ ಮೇಲೆ ತುಂಬ ಬೇಸರ ಉಂಟಾಗ್ಬಿಡುತ್ತೆ. ನಿಮ್ಮ ನಿಮ್ಮ ವಿಚಾರದಲ್ಲಿ ಏನಾದರೂ ಒಂದು ತೊಂದರೆ ಮಾಡಲಿಕ್ಕಾಗಿ ಊಹಾಪೋಹಗಳನ್ನು ಸೃಷ್ಟಿ ಮಾಡಲಿಕ್ಕಾಗಿ ಕಾಯ್ತಾ ಇದ್ದಾರೇನಪ್ಪ ಅನ್ನೋ ಥರ ನಿಮಗೆ ಬೇಜಾರಾಗ್ತಾ ಇರುತ್ತೆ. ಈ ಥರದ್ದೆಲ್ಲ ಆಗುತ್ತೆ. ಇನ್ನು ಪರಿಹಾರಕ್ಕೆ ಬಂದುಬಿಡ್ತೀನಿ. ಯಾಕಂದರೆ ಇಷ್ಟೊಂದು ನೆಗೆಟಿವ್ ಇದ್ದಾಗ ಪರಿಹಾರ ತುಂಬ ಒಳ್ಳೆಯದು, ಪರಿಹಾರ ಮಾಡಲೇಬೇಕು. ಬಟ್ ಖುಷಿ ವಿಚಾರ ಏನಂದರೆ ರಾಹು ಕೇತುಗಳಿಗೆ ನೀವು ಪರಿಹಾರ ಮಾಡಿಬಿಟ್ರಿ ಅಂದರೆ ಅವರು ತುಂಬ ಒಳ್ಳೆಯವರು, ಅವರು ಜಾಸ್ತಿ ಕಷ್ಟ ಕೊಡೋದೇ ಇಲ್ಲ. ಮೊದಲನೇ ಪರಿಹಾರ ಏನಂದರೆ ನಾಗಗಳ ಆರಾಧನೆ. ಅಂದರೆ ನಾಗರಕಲ್ ಪೂಜೆಯನ್ನು ಮಾಡೋದು ಮಂಗಳವಾರ ಮಂಗಳವಾರ, ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕಕ್ಕೆ ಹಾಲನ್ನು ಕೊಡುವಂಥದ್ದು, ಹಾಗೆ ಪ್ರತಿ ಶನಿವಾರ ಉದ್ದಿನಬೇಳೆ ಹುರುಳಿ ಕಾಳನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡೋದು, ದುರ್ಗಾ ಅಷ್ಟೋತ್ತರ ಗಣಪತಿ ಅಷ್ಟೋತ್ತರವನ್ನು ಪ್ರತಿದಿನ ಹೇಳ್ಕೊಳ್ಳೋದು. ಮತ್ತೊಂದು ಮಹತ್ತರವಾದ ಪರಿಹಾರ, ಒಂದು ತಾಮ್ರದ ತಂಬಿಗೆ ತಗೊಳ್ಳಿ, ಅದರಲ್ಲಿ ನೀರು, ದರ್ಬೆ, ಗರಿಕೆ, ಚಿಟಿಕೆ ಅರಿಶಿನ ಹಾಕ್ಕೊಂಡು ಆ ತಂಬಿಗೆಯನ್ನು ಕೈನಲ್ಲಿ ಹಿಡ್ಕೊಂಡು ಅಶ್ವತ್ಥ ವೃಕ್ಷವನ್ನು ಒಂಬತ್ತು ಪ್ರದಕ್ಷಿಣೆ ಮಾಡಿ ಪೂರ್ವಕ್ಕೆ ಮುಖ ಮಾಡಿ ನಿಂತ್ಕೊಂಡು ಆ ನೀರನ್ನು ಅಶ್ವತ್ಥ ವೃಕ್ಷದ ಬುಡಕ್ಕೆ ಹಾಕ್ಬಿಡಿ. ಅಲ್ಲಿ ರಾಹು ಕೇತುಗಳಿರ್ತಾರೆ. ಅಶ್ವತ್ಥ ವೃಕ್ಷದಲ್ಲಿ ಹಾಕುವಂಥ ನೀರಿನಲ್ಲಿ ದರ್ಬೆ ಮತ್ತು ಗರಿಕೆ ಇರುತ್ತೆ, ಅದು ರಾಹು ಕೇತುಗಳನ್ನು ಸೂಚಿಸುತ್ತೆ. ಇದನ್ನು ಮಾಡೋದ್ರಿಂದ ರಾಹು ಮತ್ತು ಕೇತುಗಳ ಅಶುಭ ಫಲಗಳು ತುಂಬ ಕಡಿಮೆ ಆಗುತ್ತೆ. ಅಂದರೆ ನಿಮಗೆ ಇನ್ನೇನು ತೊಂದರೆ ಆಗೋ ಮೂಮೆಂಟಲ್ಲಿದ್ದರೂ ಕೂಡ ಅದೇನು ಪ್ರಾಬ್ಲಮ್ ಆಗಲ್ಲ. ಕೊಡ್ಲಿಲ್ಲಿ ಹೋಗೋದು ಉಗ್ರಲ್ಲಿ ಹೋಯಿತು ಅನ್ನೋ ರೀತಿಯಲ್ಲಿ ಸಣ್ಣ ಪ್ರಮಾಣದಲ್ಲಿ ಪ್ರಾಬ್ಲಮ್ ಆಗ್ಬೋದು, ಆದರೆ ದೊಡ್ಡ ಪ್ರಮಾಣದಲ್ಲಿ ಏನೂ ಆಗೋದಿಲ್ಲ. ಈಗ ಹೇಳಿದ್ನಲ್ಲ, ಇಷ್ಟು ಪರಿಹಾರಗಳು ಇದರಲ್ಲಿ ನಿಮಗೆ ಯಾವುದ್ಯಾವುದು ಸುಲಭ ಆಗುತ್ತೆ ಅದನ್ನೆಲ್ಲ ಮಾಡ್ಕೊಳ್ಳಿ. ಎಲ್ಲ ಪರಿಹಾರಗಳನ್ನ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಈ ರಾಹು ಕೇತುಗಳ ಅಶುಭ ಫಲಗಳ ಬಗ್ಗೆ ನೀವು ಚಿಂತೆ ಮಾಡಬೇಕಾದ ಅವಶ್ಯಕತೆಯೇ ಇಲ್ಲ. ಹಾಗಾಗಿ ಪರಿಹಾರಗಳು ಮಾಡ್ಕೊಳ್ಳಿ. ಮತ್ತು ಕೆಲವು ಎಚ್ಚರಿಕೆ ಕ್ರಮಗಳು, ದುಡ್ಡು ಕೊಡದೇ ಇರೋದು, ಇನ್ವೆಸ್ಟ್ ಮಾಡದೇ ಇರೋದು, ಪ್ರಾಪರ್ಟಿ ಇತ್ಯಾದಿ ವಿಚಾರಗಳು, ಅಂದರೆ ದೊಡ್ಡ ದೊಡ್ಡ ಕೆಲಸಗಳಿಗೆ ಕೈ ಹಾಕದೇ ಇರೋದು, ಇದರಲ್ಲೆಲ್ಲ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇದ್ಬಿಡಿ. ಮತ್ತು ಮಾತಿನ ವಿಷಯದಲ್ಲಿ ಯಾರ ಹತ್ರನೂ ಪರ್ಸನಲ್ ವಿಚಾರಗಳನ್ನ ಶೇರ್ ಮಾಡ್ಕೋಬೇಡಿ, ಯಾರನ್ನೂ ನಂಬಬೇಡಿ ಅಷ್ಟೇ. ಇದೆಲ್ಲ ನೀವು ಎಚ್ಚರಿಕೆಯನ್ನು ನೀವು ಇಟ್ಕೊಂಡು ರೆಮಿಡೀಸ್ನ ಮಾಡ್ಕೊಂಡೋದ್ರೆ ಖಂಡಿತ ಯಾವ ತೊಂದರೆನೂ ಆಗೋದಿಲ್ಲ. ಎಲ್ರಿಗೂ ಶುಭವಾಗಲಿ.